ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಈ ಸೀಸನಲ್ಲಿ ಸಿಗುವಂಥದ್ದು ಮಾವಿನ ಹಣ್ಣು. ಸೊ ಸೀಸನ್ ಮುಗಿಯೋಷ್ಟರಲ್ಲಿ ಹೇಳ್ದಂಗೆ ಏನೇನಾಗುತ್ತೆ ಎಲ್ಲನೂ ಕೂಡ ಮಾಡಿಕೊಂಡು ತಿಂತಾ ಇರಬೇಕು. ಸೊ ಹಾಗಾಗಿ ಇವತ್ತೊಂದು ಸ್ಪೆಷಲ್ ಆಗಿರುವಂಥ ತುಂಬಾ ರುಚಿಯಾಗಿರುವಂಥ ಒಂದು ಮಾವಿನ ಹಣ್ಣಲ್ಲಿ ಕೇಕನ್ನು ಮಾಡ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ ಕೊನೆಯಲ್ಲಿ ಟೇಸ್ಟ್ ಅಂತೂ ಸೇಮ್ ಮಾವಿನ ಹಣ್ಣನ್ನು ತಿಂದಷ್ಟೇ ಖುಷಿ ಇರುತ್ತೆ. ಸೊ ಮಾಡೋಣ, ತುಂಬ ಸೂಪರಾಗಿ ಬರುತ್ತೆ ಮ್ಯಾಂಗೋ ಕೇಕ್ ಅಂತೂ. ಅದಕ್ಕೂ ಮುಂಚೆ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ಇನ್ನೂ ಸಪೋರ್ಟ್ ಮಾಡ್ತಾಯಿರಿ ಈಗೇನೆ ನನಗೆ ಮುಂದೆ ಅಂತ ಹೇಳ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ನಾನು ಸೂಜಿ ರವೆ, ಅಂದರೆ ಸಣ್ಣ ರವೆ ಅಂತ ಏನೋ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ಸಿಹಿಗೆ ತಕ್ಕಂಗೆ ಮೆಜರ್ಮೆಂಟ್ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವ ಕಪ್ಪಲ್ಲಿ ರವೆ ತೊಗೋತೀರೋ ಅದೇ ಕಪ್ಪಲ್ಲಿನೇ ಒಂದು ಕಪ್ ರವೆ, ಒಂದು ಕಪ್ಪು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಕುಟ್ಟಿ ತೊಗೊಂಡಿರುವಂಥ ಏಲಕ್ಕಿನ ಒಂದು ಎರಡು ಏಲಕ್ಕಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಎರಡು ಏಲಕ್ಕಿನ ಸೇರಿಸ್ಕೊಂಡು ನುಣ್ಣಗೆ ನಾವು ಪೌಡರ್ ಥರ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಪೌಡರ್ ಕೂಡ ರೆಡಿಯಾಗಿದೆ. ಈ ಥರ ನಮಗೆ ಇದ್ದರೆ ಸಾಕು, ಪೌಡರು ತುಂಬಾ ಚೆನ್ನಾಗಿ ಬರುತ್ತೆ ಕೇಕು. ಹಾಗೆಯೇ ಏಲಕ್ಕಿ ಹಾಕೋ ಬದಲು ಏಲಕ್ಕಿ ಪೌಡರ್ ಇದ್ದರೆ ಬೇಕಿದ್ದರೆ ಸೇರಿಸ್ಕೊಳ್ಳಿ. ಒಂದೊಂದು ಸಲ ಮಿಕ್ಸಿನಲ್ಲಿ ಏನಾಗುತ್ತೆ, ಗ್ರೈಂಡ್ ಆಗೋಲ್ಲ, ಆದರೂ ಕೂಡ ಒಳ್ಳೆ ಫ್ಲೇವರ್ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದು ಇಲ್ಲಿ ನಾನು ಒಂದು ಮ್ಯಾಂಗೋನ ತೊಗೊಂಡಿದ್ದೀನಿ. ಇದು ತುಂಬಾ ಹಣ್ಣಾಗಿರೋದಿದ್ದರೆ ಸ್ವಲ್ಪ ಸಕ್ಕರೆನ ಕಡಿಮೆ ಹಾಕ್ಕೊಳ್ಳಿ ಮುಂಚಿತವಾಗಲೇ, ಏಕೆಂದರೆ ಮಾವಿನ ಹಣ್ಣಲ್ಲೇ ತುಂಬ ಸಿಹಿ ಅಂಶ ಅನ್ನೋದಿರುತ್ತೆ. ಹಾಗಾಗಿ ಇದರಲ್ಲಿ ಅಷ್ಟೊಂದು ಸಿಹಿ ಇತ್ತು ಅಂತ ಅನ್ನಿಸ್ಲಿಲ್ಲ ನನಗೆ. ಹಾಗಾಗಿ ನಾನು ಎರಡು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿರುವಂಥದ್ದು. ಈಗ ಎರಡೂ ಕಡೆ ನಾನು ಪೀಸ್ಗಳಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಮಾವಿನ ಹಣ್ಣು ಪಲ್ಪ್ಗಳೇನಿರುತ್ತೆ ಅದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಕೂಡ ಗ್ರೈಂಡ್ ಮಾಡ್ಕೋಬೇಕು. ಪೇಸ್ಟ್ ರೀತಿಯೆಲ್ಲ ನಮಗೆ ಸ್ಮೂತಿ ಥರ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಿಜವಾಗ್ಲೂ ಕೇಕ್ ಅಂತೂ ತುಂಬಾ ಸೂಪರಾಗಿ ಬರುತ್ತೆ. ಬಟ್ ಏನಪ್ಪ ಅಂದರೆ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕ್ಕೊಂಡ್ರೆ ಮಾತ್ರ ಕೇಕು ಚೆನ್ನಾಗಿ ಬರುವಂಥದ್ದು. ಹಾಗೆಯೇ ಕೇಕ್ ಬ್ಯಾಟನ್ ಏನಿರುತ್ತೆ ಅದನ್ನು ಕೂಡ ಕ್ಲೀನಾಗಿ ನಾವು ಕರೆಕ್ಟಾಗೇ ರೆಡಿ ಮಾಡ್ಕೊಂಡ್ರೆ ಅಷ್ಟೇ ಕೇಕು ಚೆನ್ನಾಗಿ ಬರುವಂಥದ್ದು. ಸೊ ನಮ್ಮ ಮನೇಲಂತೂ ಒಂದು ಪೀಸು ಕೂಡ ಉಳ್ಕೊಂಡಿಲ್ಲ, ಅಷ್ಟು ಬೇಗ ಖಾಲಿಯಾಗೋಯ್ತು ಅಂತಲೇ ಹೇಳ್ಬೋದು. ಇನ್ನು ಮಾವಿನ ಹಣ್ಣಿನ ಜೊತೆ ಯಾವುದೇ ಕೂಡ ನೀರನ್ನು ಸೇರಿಸ್ದಂತೆಯೇ ಗ್ರೈಂಡ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ರೀತಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದು ಈ ರೀತಿ ಒಂದು ನಾನು ಬೌಲ್ನ, ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಬಂದು ನಾನು ಏನು ಪೌಡರ್ನ ಮಾಡಿಟ್ಕೊಂಡಿದ್ದೆ ಆ ಪೌಡರ್ನು ಕೂಡ ನಾನು ಹಾಕೋತಾ ಇದ್ದೀನಿ.
ನೆಕ್ಸ್ಟು ಇದಕ್ಕೆ ನಾನು ಮಾವಿನ ಹಣ್ಣಿಂದು ಪ್ಯೂರಿನ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ನಾನು ಗಟ್ಟಿಯಾಗೇ ರುಬ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ನಾನು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇರುವಂಥದ್ದು. ಹಾಲು ಬೇಡ, ಇಷ್ಟ ಇಲ್ಲ ಅಂತ ಹೇಳಿದವರು ಮೊಸರನ್ನು ಹಾಕಿ ಕೂಡ ಬೇಕಿದ್ದರೆ ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ನ ರೆಡಿ ಮಾಡ್ಕೋಬೋದು. ಇನ್ನು ಇದ್ರ ಜೊತೆ ಒಂದು ಲೋಟ ಆಗುವಷ್ಟು ಹಸಿ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಎಲ್ಲೂ ಕೂಡ ಸ್ವಲ್ಪ ಗಂಟಿಲ್ಲದೆ ಇರೋ ಥರ ನಾನು ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇರುವಂಥದ್ದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ದಾದಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಅರ್ಧ ಗಂಟೆ ಇದನ್ನು ನಾನು ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ರವೆ ಎಲ್ಲ ಚೆನ್ನಾಗಿ ನೆಂದು ಸ್ವಲ್ಪ ಹರಳುತ್ತೆ, ಆವಾಗ ಕೇಕು ತುಂಬಾ ಸ್ಮೂತಾಗಿ ಬರುತ್ತೆ. ನೋಡ್ತಿರ್ಬೋದು ರವೆ ಎಲ್ಲ ಕೂಡ ಚೆನ್ನಾಗಿ ನೆಂದಿದೆ. ಇವಾಗಷ್ಟೇ ಎತ್ಕೊಂಡು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕೋತಾ ಇದ್ದೀನಿ. ಇವೆರಡನ್ನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ನಮಗೆ ಕೇಕ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಕೇಕ್ ಪ್ಯಾಟರ್ನ್ ಬಂದು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ನೆಕ್ಸ್ಟು ಒಂದು ಕೇಕ್ ಟಿನ್ಗೆ ನಾನು ಸ್ವಲ್ಪ ಬಟರ್ ಪೇಪರ್ನ ಹಾಕಿ ಅದ್ರ ಮೇಲ್ಗಡೆ ಎಲ್ಲ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿ ನಂತರ ಕೇಕ್ ಪ್ಯಾಟರ್ನ ನಾನು ಹಾಕೋತಾ ಇರುವಂಥದ್ದು. ಇನ್ನು ನೆಕ್ಸ್ಟ್ ಬಂದು ಸ್ವಲ್ಪ ಈ ರೀತಿ ಕೇಕ್ ಟಿನ್ ಎತ್ಕೊಂಡು ಸ್ವಲ್ಪ ಟ್ಯಾಪ್ ಮಾಡಬೇಕಾಗತ್ತೆ. ಅದೇನಾದರೂ ಸ್ವಲ್ಪ ಏರ್ ಬಬಲ್ಸ್ ಆ ಥರ ಎಲ್ಲ ಇದ್ದಾಗ ಸ್ವಲ್ಪ ಹೋಗುತ್ತೆ ಅದು ಅಂತ ಹೇಳ್ಬಿಟ್ಟು. ಹಾಗೆಯೇ ಒಂದು ಐದರಿಂದ ಹತ್ತು ನಿಮಿಷ ತನಕ ನಾವು ಫ್ರೀ ಹೀಟ್ ಮಾಡ್ಕೊಂಡಿರುವಂಥ ಯಾವುದಾದ್ರೂ ಒಂದು ಅಗಲವಾದ ಪಾತ್ರೆಗೆ ಸ್ವಲ್ಪ ಕೇಕ್ ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕೇಕ್ ಟಿನ್ನ ನಾನು ಇಡ್ತಾ ಇದ್ದೀನಿ. ಸುಮಾರು ಇದನ್ನು ಬಂದು ಒಂದು ತರ್ಟಿ ಫೈಯಿಂದ ಒಂದು ಫಾರ್ಟಿ ಮಿನಿಟ್ಸ್ ತನಕನೂ ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಮುಂಚೆ ಎಲ್ಲ ನಾನು ಸ್ವಲ್ಪ ಕುಕ್ಕರ್ನಲ್ಲೇ ನಾನು ಕೇಕ್ನ ಮಾಡ್ತಾಯಿದ್ದೆ. ಸೊ ಯಾರೆಲ್ಲ ಚೆಕ್ ಮಾಡಿಲ್ವೋ ಹೋಗಿ ಆ ವಿಡಿಯೋಗಳನ್ನ ಚೆಕ್ ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ ಕುಕ್ಕರ್ನಲ್ಲಿ ಕೇಕ್ ಮಾಡಿದ್ರೂ ಕೂಡ, ಹಾಗೆಯೇ ಏನೂ ಕೂಡ ವ್ಯತ್ಯಾಸ ಆಗಲ್ಲ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಮೂವತ್ತೈದರಿಂದ ನಲ್ವತ್ತು ನಿಮಿಷ ನಾವು ಕುಕ್ ಮಾಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟು ಓಪನ್ ಮಾಡಿ ನೋಡ್ತಿದ್ದೀನಿ. ಈ ರೀತಿ ಒಂದು ಫೋರ್ಕಿಂದ ಅಥವಾ ಒಂದು ಸ್ಟಿಕ್ಕಿಂದ ಚುಚ್ಚಿದಾಗ ಕೇಕ್ಗೆ ಅದು ಯಾವುದೇ ರೀತಿ ಸ್ಪೂನ್ಗಾಗಲಿ ಅಥವಾ ಸ್ಟಿಕ್ಕಾಗಲಿ ಅಂಟ್ಕೋಬಾರ್ದು. ಆವಾಗ ನಮಗೆ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ಕೇಕ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಅರ್ಥ. ಆ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಒಲೆಯಿಂದ ಕೆಳಗಡೆ ಇಳಿಸ್ಕೊಂಡು ಸ್ವಲ್ಪ ಕೂಲ್ ಆಗಿಬಿಡ್ಬೇಕು, ಕಂಪ್ಲೀಟಾಗಿ ಕೂಲ್ ಆಗಬೇಕು ಪಾತ್ರೆ. ಸೊ ಆವಾಗಷ್ಟೇ ಕೇಕು ಬಿಡಿಸ್ಕೊಳ್ಳೋದಕ್ಕೆ ಈಸಿ ಆಗುವಂಥದ್ದು. ಸೊ ಕೂಲ್ ಆಗಿದೆ. ಇವಾಗ ಒಂದು ಚಾಕುನಿಂದ ಈ ರೀತಿ ಸರ್ಕಲ್ ಟೈಪಲ್ಲಿ ನಾನು ಸುತ್ತ ತೆಗಿತಾ ಇದ್ದೀನಿ. ಎಲ್ಲೂ ಕೂಡ ಸ್ವಲ್ಪನೂ ಅಂಟ್ಕೊಳ್ಳಲ್ಲ, ತುಂಬ ಸಖತ್ತಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
Sitting in the basement apartment I rented with you. Remembering the holiday party we had with the crew. Romeo was roaming the garden. Saturday was spent in a parking lot. Gave it all we got. It was
ಇನ್ನು ಈ ಕೇಕನ್ನು ಹಂಗೇ ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ, ಇಲ್ಲ ಸ್ವಲ್ಪ ಮೇಲ್ಗಡೆಯಿಂದ ಹನಿ ಹಾಕ್ಕೊಂಡು ತಿಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಸಕ್ಕರೆ ನೀರನ್ನು ಸಕ್ಕರೆ ಪಾಕನ ಮಾಡ್ಕೊತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಮೇಲ್ಗಡೆಯಿಂದ ಹಾಕ್ತಾ ಬಂದರೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಗೆಯೇ ಸಕ್ಕರೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದಿದು ಸ್ವಲ್ಪ ಒಂದೆಳೆ ಪಾಕದ ರೀತಿ ನಮಗೆ ಬರಬೇಕಾಗತ್ತೆ. ಕೈಗೆ ಮುಟ್ಟಿದಾಗ ಅದು ಒಂದೆಳೆ ಪಾಕದ ಥರ ನಮಗೆ ಅಂಟ್ಕೋಬೇಕು. ಆ ರೀತಿ ತನಕ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಕಲರ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸ್ವಲ್ಪ ಅರಿಶಿಣದ ಪೌಡರ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಕಲರ್ ಬರಲಿ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಯಾವುದಾದ್ರೂ ಫುಡ್ ಕಲರ್ ಇದ್ದರೆ ಬೇಕಿದ್ರೆ ಹಾಕ್ಕೋಬೋದು, ಅಥವಾ ಏನೂ ಬೇಡ ಅಂತ ಹೇಳಿದ್ರೆ ಸೇಮ್ ಸಕ್ಕರೆ ಪಾಕ ತೆಗೆದ್ಮೇಲೆ ಅದೇ ಆಟೋಮೆಟಿಕ್ ಕಲರು ಚೇಂಜ್ ಆಗುತ್ತೆ. ಇದು ಚೆನ್ನಾಗೇ ಕುದಿದ್ದಾದಮೇಲೆ ಸ್ವಲ್ಪ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇಷ್ಟು ಬಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿರುತ್ತೆ. ಚೆನ್ನಾಗಿ ಸ್ವಲ್ಪ ತಣ್ಣಗಾದಮೇಲೆ ಈ ಸಕ್ಕರೆ ಪಾಕನ ಕೇಕ್ ಏನಿರುತ್ತೋ ಇದನ್ನು ಒಂದು ಫೋರ್ಕಿಂದ ಈ ರೀತಿ ಚುಚ್ತಾ ಬರಬೇಕು ಸುತ್ತಲೂ. ಅದು ಸಕ್ಕರೆ ಪಾಕ ಎಲ್ಲ ಹಾಕಿದಾಗ ಅದು ಅಂಟ್ಕೋಬೇಕು ಅದಕ್ಕೆ ಕೇಕ್ಗೆ. ಹಾಗಾಗಿ
Square feet of the triangular man who always had the plan. Me and you. We two.
ಇನ್ನು ಈ ರೀತಿ ಸ್ಪ್ರೆಡ್ ಮಾಡಿದಾದಮೇಲೆ ಚೆನ್ನಾಗಿ ಕೇಕು ಸಕ್ಕರೆ ಪಾಕನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಒಳಗಡೆ ಎಲ್ಲ ತುಂಬಾ ಸ್ವೀಟಾಗಿ ಬರುತ್ತೆ ತಿನ್ನುವಾಗಲೂ ಕೂಡ. ಹಾಗೆಯೇ ಇದ್ರ ಮೇಲ್ಗಡೆ ಏನಾದರೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕು ಅಂತ ಹೇಳಿದ್ರೆ ಕಟ್ ಮಾಡಿಬಿಟ್ಟು ಬೇಕಿದ್ರೆ ಹಾಕೋಬೋದು. ಸದ್ಯಕ್ಕೆ ನನ್ನ ಹತ್ರ ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಕೋಕೋನಟ್ ಪೌಡರ್ನೇ ನಾನು ಬಳಸ್ಕೊತಾ ಇರುವಂಥದ್ದು. ತುಂಬಾ same to same honey cake ತಿಂದಂಗೆ ಅನ್ನಿಸ್ತಾ ಇತ್ತು. ಒಂದು ಪೀಸು ಅಂತೂ ಇರಲಿಲ್ಲ, ಉಳ್ಕೊಂಡಿಲ್ಲ, ಖಾಲಿ ಆಗೋಯ್ತು ಅಂತಲೇ ಹೇಳ್ಬೋದು ಗೈಸ್. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋ ಇಷ್ಟ ಆದರೆ.
So new with you.
Following the leader down a street to get what we can. Crawl up the walls, make a few calls to the man. Promising the prominent angle. Find the square feet of the triangular man who always had the plan. Me and you. We two once knew.